Audio Jungle.
ಕುಷ್ಟಗಿ ನಗರದ ಸಿಪಿಐ ಕಚೇರಿಯಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಸಲಾಯಿತು. ಇದೇ ಜೂನ್ 7ರಂದು ನಡೆಯುವ ಬಕ್ರೀದ್ ಹಬ್ಬದ ನೆಪದಲ್ಲಿ ಗೋಹತ್ಯೆ, ಪ್ರಾಣಿ ಬಲಿ ಮಾಡಿದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಮುಸ್ಲಿಮ್ಸ್ ಬಾಂಧವರು ಬಕ್ರೀದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯೊಂದಿಗೆ ಆಚರಿಸಬೇಕು ಎಂದು ಸಿಪಿಐ ಯಶವಂತ್ ಬಿಸನಳ್ಳಿ ಅವರು ಹೇಳಿದರು. ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಮಾತನಾಡಿ, ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಬಕ್ರೀದ್ ಹಬ್ಬವನ್ನು ಆಚರಿಸಬೇಕು ಎಂದು ಹೇಳಿದರು. ಮುಸ್ಲಿಂ ಸಮುದಾಯದ ಮುಖಂಡರಾದ ಅಮೀನುದ್ದೀನ್ ಮುಲ್ಲಾ ಮಾತನಾಡಿ, ಈದ್ಗಾ ಮೈದಾನದಲ್ಲಿ ಇಲ್ಲಿಯವರೆಗೂ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದು, ಮುಂದಿನ ದಿನಗಳಲ್ಲಿ ಕೂಡ ಶಾಂತಿಯುತವಾಗಿ ಆಚರಿಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೈಯದ್ ಮುರ್ತುಜಾ, ಗೌಸ್ ಮೊಯಿನುದ್ದೀನ್, ಸಾಮಿ ಸಾಬ್ ಗಂದೆಣ್ಣಿ, ಮಹಬೂಬ್ ಸಾಬ್ ನದಾಬ್, ನಜೀರ್ ಅಹ್ಮದ್, ಇಮಾಮ್ ಸಾಬ್, ದಾವಲ್ ಸಾಬ್ ಹುಡೇದ್, ಸೈಯದ್ ಅತ್ತಾರ್ ಹಾಗೂ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಇದು GM news Kushtagi.
ಹೇಳ್ಬಿಡ್ರಿ, ಯಾರೋ ಒಬ್ರು ಏನೇನು ಮಾಡ್ತಾರೆ.
ಪತ್ರಕರ್ತ ಮಿತ್ರರು, ತಮಗೆ ಅಡ್ವಾನ್ಸ್ ಆಗಿ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತೇನೆ. ನಿಜವಾಗಿ ನಮ್ಮ ಕುಷ್ಟಗಿ ಶಾಂತಿವಾದ ಊರು, ಯಾವುದೇ ಘಟನೆಗಳು ನಡೆಯೋದಿಲ್ಲ. ನಾವು ಕೂಡ ಯಾವ ಹಬ್ಬ ಗಣೇಶ ಚೌತಿ ಆಗಲಿ, ಆ ಹಬ್ಬದಲ್ಲಿ ನಾವು ಹೋಗ್ತೀವಿ, ಅವ್ರ ಹಬ್ಬದಲ್ಲಿ ಅವರು ಬರ್ತಾರೆ. ಸೌಹಾರ್ದದಿಂದ ಶಾಂತಿಯಿಂದ ನೀವು ಇದೇ ರೀತಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ. ಬಕ್ರೀದ್ ಹಬ್ಬವನ್ನು ತಮ್ಮ ತಮ್ಮ ಮನೆಯಲ್ಲಿ ಕುರ್ಬಾನಿ ಕೊಡೋರು ತಮ್ಮ ತಮ್ಮ ಮನೆಯಲ್ಲಿ ಟಗರು ಕೊಡ್ತಾರೆ. ಹಾಗೂ ನಾವು ಸಮಾಜದ ಮೀಟಿಂಗ್ ನಾಳೆ ಅಂಜುಮನ್ ಪಂಚ ಕಮಿಟಿಯಿಂದ ಮೀಟಿಂಗ್ ಕರಿತೀವಿ. ಕರೆದು ಎಲ್ಲ ನಮ್ಮ ಚೌಧರಿಗಳಿಗೆ ಸಭೆ ಕರೆದು ಏನು ಮಾಡಬೇಕಂತ ನಿಮ್ಮ ಸಹಕಾರದಂತೆ ಸರ್ಕಾರ ಸಲಹೆಯಂತೆ ಮಾಡ್ಕೊಂಡು ಹೇಳ್ತೀನಿ. ನಮಸ್ಕಾರ.
ಇಲ್ಲಿ ಮೆರವಣಿಗೆ ಅಂತ ಏನಿರಲ್ವಾ? ದರ್ಗಾ ಹೋಗ್ತೀರಾ?
ಇಲ್ಲ, ಇಲ್ಲ. ಅದೇ ಪ್ರೇಯರ್ ಹಾಲ್ ಅದೇ ಒಂದೇ. ಅಲ್ಲೇ ಸರ್.
ಬೆಳಗ್ಗೆ ಎಷ್ಟು ಗಂಟೆಗೆ?
9 ಗಂಟೆ. ನಾಳೆ ಇಲ್ಲ ಸರ್, ಅದು ಟೈಮಿಂಗ್ ನಾಳೆ ಫಿಕ್ಸ್ ಮಾಡಿ. ನಾಳೆ ಅದು ಬೇಗ ಆಗ್ಬೇಕು ಸರ್ ಇದು.
ಅಲ್ಲ, ಇಂಡಿವಿಜುವಲ್ ಆಗಿ ಹೋಗಿ ಅಲ್ಲಿ ಪ್ರೇಯರ್ ಮಾಡಿ ವಾಪಸ್ ಬರ್ತೀರಿ?
ಸಾಮೂಹಿಕ ಪ್ರಾರ್ಥನೆ.
ಒಬ್ರು ಯಾರೋ ಮಾತಾಡಿದ್ರೆ ಹೇಳಿದ್ರೆ ನಮಗೆ
ಎಲ್ಲರೂ ಮನೆ ಬಿಟ್ಟು ಈದ್ಗಾ ಮೈದಾನ ಹೋಗಿ ತಲುಪ್ತಾರೆ ಸರ್. ಸುಮಾರು ಎಲ್ಲ ಪ್ರತಿಯೊಬ್ಬ ಮನೆಯವರು ಕೂಡ ಹಿರಿಯರಿಂದ ಹಿಡಿದು ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಹೋಗಿ ಒಂದೇ ಜಾಗದಲ್ಲಿ ಸಾಮೂಹಿಕ ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಅದು ಪ್ರಾರ್ಥನೆ 10 ಗಂಟೆಗೆ ಅಲ್ಲಿ ಖುತ್ಬಾ ಅಂತ ಮಾಡ್ತಾರೆ ಸರ್. ಎಲ್ಲ ಎಟ್ ಎ ಟೈಮ್ಗೆ ನಮಾಜ್ ಮಾಡ್ತಾರೆ.
ವಕೀಲರ.
ಅದ ಟೈಮಿಂಗ್ ಅದನ್ನ ನೀವು ಕೊಡ್ತೀರಲ್ಲ, ನಾನು ಹೇಳ್ತಾ ಇರೋದು 8:30 9ಕ್ಕೆ ಆಗ್ಬೋದು ಸರ್. 9ಕ್ಕೆ ಆದ ನಂತರ ಅಲ್ಲಿಂದ ಎಟ್ ಎ ಟೈಮ್ ಎಲ್ಲರೂ ಶಾಂತಿಯಿಂದ ಹೋಗೋದು, ಶಾಂತಿಯಿಂದ ಬರ್ತಾರೆ ಸರ್.
ಪ್ರೇಯರು ಇದು ಮೆರವಣಿಗೆ ಅದು ಸೇಮ್ ಟೈಮಾ?
ಟೈಮಿಂಗ್
ಎಲ್ಲಿ ಮೆರವಣಿಗೆ ಇರಂಗಿಲ್ಲ ಸರ್ ಈ ಕಾರ್ಯಕ್ರಮ.
ಇಲ್ಲಲ್ಲ.
ಮೆರವಣಿಗೆ ಇರಲ್ಲ ಸರ್.
ರಂಜಾನ್ದಾಗ ಒಂದ ಮೆರವಣಿಗೆ ಇರುತ್ತೆ ಸರ್. ರಂಜಾನ್ ಬಿಟ್ರೆ ಈದ್ ಮಿಲಾದ್ ಸರ್. ಇವೆರಡು ಕಾರ್ಯಕ್ರಮ ಬಿಟ್ರೆ ಮತ್ತೆ ಯಾವಾಗಲೂ ಮೆರವಣಿಗೆ ಇರಂಗಿಲ್ಲ ಸರ್ ನಮ್ಮದು. ರಂಜಾನ್
ಮೆರವಣಿಗೆ ಇಲ್ಲ, ಮೆರವಣಿಗೆ ಅಂತ ಇರಲ್ಲ ಸರ್.
ಈದ್ಗಾ ಒಂದೇ ಸರ್, ಮಿಲಾದ್ ಅಷ್ಟೇ. ರಂಜಾನ್ದಾಗ ಮೆರವಣಿಗೆ.
ಹೋಗ್ತೀರಾ ದೋಟಿಹಾಳ ಇದಕ್ಕೆ, ಈದ್ಗಾ ಮೈದಾನಕ್ಕೆ?
ಪ್ರತಿಯೊಂದು ಊರಲ್ಲಿ ಈದ್ಗಾ ಮೈದಾನಕ್ಕೆ ಹೋಗ್ತಾರೆ ಸರ್.
ಎಲ್ಲ ಹೋಗ್ತಾರೆ. ಆಯ್ತು.
ಸರ್, ಕಲಾಲ್ ಮಂಡಿ ಕನಕೊಪ್ಪ ಎಲ್ಲ ಸರ್. ಮತ್ತೆ ಈದ್ಗಾ ಸಪ್ರೇಟ್ ಈದ್ಗಾ ಮಾಡಿದ್ರು. ಎಲ್ಲರೂ ಸಾಮೂಹಿಕ ಅಲ್ಲಿ ಹೋಗಿ ಪ್ರೇಯರ್ ಮಾಡ್ಕೊಂಡು ವಾಪಸ್ ಬಂದು ತಮ್ಮ ತಮ್ಮ ಮನೆಗೆ ಬಂದು ಎಲ್ಲ ಸಿಹಿ ಹಂಚ್ಕೊಂಡು ಎಲ್ಲರೂ ಊಟ ಮಾಡಿ ಅವತ್ತು ಒಂದು ಹಿಂಗೆ ಏನೇ ದೊಡ್ಡ ಹಬ್ಬ ಸರ್ ಬಕ್ರೀದ್.
ಎಲ್ಲರಿಗೂ ನಮಸ್ಕಾರ. ಈ ಶುಭ ಸಂಜೆಯಂದು ಏನು ನಮ್ಮ ಇಲಾಖೆ ವತಿಯಿಂದ ಬಕ್ರೀದ್ ಹಬ್ಬದ ಪೂರ್ವಭಾವಿ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಕುಷ್ಟಗಿ ಮುಸ್ಲಿಂ ಬಾಂಧವರೇ, ಹಿಂದೂ ಬಂಧುಗಳೇ, ಎಲ್ಲ ನಾಗರಿಕ ಮಿತ್ರರೇ, ಪತ್ರಕರ್ತರ ಬಂಧುಗಳೇ, ನಮ್ಮ PSI ಅವರೇ, ಪೊಲೀಸ್ ಸಿಬ್ಬಂದಿಯವರೇ, ಈ ತಾವೆಲ್ಲ ಹೇಳಿದ್ರಿ ಈಗ ಯಾವುದೇ ಮೆರವಣಿಗೆ ಇಲ್ಲದ ಅವತ್ತಿನ ದಿನ ಸಾಮೂಹಿಕ ಪ್ರಾರ್ಥನೆ ಮಾಡಿ ಆ ನಂತರ ತಾವು ಬಕ್ರೀದ್ ಆಚರಣೆಯನ್ನು ಶುರು ಮಾಡ್ತೀರಿ ಅಂತೇಳಿ ಆಚರಣೆಯನ್ನು ಮಾಡ್ರಿ. ದಯವಿಟ್ಟು ಎಲ್ಲರೂ ಖುಷಿ ಖುಷಿಯಾಗಿ ಭಗವಂತನ ಆಶೀರ್ವಾದದಿಂದ ಆಚರಣೆ ಮಾಡಲಿ ಅಂತ ನಾನು ಬಯಸ್ತೇನೆ. ಆದರೆ ಆ ಆಚರಣೆಯ ಹೆಸರಿನಲ್ಲಿ ಅನೈತಿಕವಾಗಿ ಬೇರೆ ಇವುಗಳನ್ನು ಪ್ರಾಣಿಗಳನ್ನು ಬಲಿ ಕೊಡೋದಾಗಲಿ ಅವೆಲ್ಲ ಮಾಡಿದರೆ, ಆಮೇಲೆ ಅಕ್ರಮವಾಗಿ ಕಸಾಯಖಾನೆಗಳನ್ನು ತೆರೆದು ಅಲ್ಲಿ ಗೋ ಹತ್ಯೆ ಮಾಡೋದಾಗಲಿ ಮತ್ತು ಇತರೆ ಪ್ರಾಣಿಗಳನ್ನು ಮಾಡೋದಾಗಲಿ ಮಾಡಿದರೆ ಅದು ಕಾನೂನುವಾಗಿ ತಪ್ಪಾಗುತ್ತೆ. ಅಂಥವುಗಳನ್ನು ವಿರುದ್ಧ ನಾವು ಗ್ಯಾರಂಟಿ ಕಟ್ಟುನಿಟ್ಟಾದಂಥ ಕ್ರಮಗಳನ್ನು ತಗೋತೀನಿ. ಈಗ ನಾನು ನಿಮ್ಮ ಎದುರಿಗೆ ಹೇಳ್ತಾ ಇದ್ದೀನಿ, ಅವತ್ತು ಯಾರೋ ಒಬ್ಬರು ಕದ್ದು ಮುಚ್ಚಿ ಮಾಡ್ತಾಯಿದ್ರು, ಆಯಿತು ಬಿಡ್ರಿ ಸರ್ ಅಂತ ಹೇಳಿ ನೀವೇನಾದರೂ ಕೇಳ್ಕೊಳಕ್ ಬಂದರೆ ದಯವಿಟ್ಟು ಅವತ್ತು ಆಗೋದಿಲ್ಲ. ನಾನು ಈಗಾಗಲೇ ಅದಕ್ಕೆ ಮುಂಚಿತವಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಅಕ್ರಮವಾಗಿ ಕಾನೂನಿನ ಪ್ರಕಾರ ಏನು ಅಕ್ರಮವಾಗಿ ಗೋಹತ್ಯೆ ಮಾಡೋದಾಗಲಿ ಅಂಥವೇನಾದರೂ ಮಾಡೋದಿದ್ರೆ ಅದು ಅವಕಾಶ ಇಲ್ಲ. ಅದಕ್ಕೆ ನಾವು ಕಟ್ಟುನಿಟ್ಟಾಗಿ ಕಾನೂನಲ್ಲಿ ಕ್ರಮ ತಗೊಂತೀವಿ. ಆದರೂ ನಾನು ಹೇಳ್ತೀನಿ, ಹಬ್ಬ ಎಲ್ಲರಿಗೂ ಒಳ್ಳೆಯ ಇದನ್ನು ಕೊಡಲಿ, ಫಲವನ್ನು ಕೊಡಲಿ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ತಾವೆಲ್ಲರೂ ಯಾವುದೇ ಗಾಳಿ ಮಾತುಗಳಿಗೆ ಕಿವಿ ಕೊಡದೆ ಒಳ್ಳೆಯ ಉತ್ಸಾಹದಿಂದ ಎಲ್ಲರೂ ಕೂಡಿ ಸಂಭ್ರಮದಿಂದ ಈ ಹಬ್ಬವನ್ನು ಆಚರಣೆ ಮಾಡಿರಿ. ಮತ್ತು ನಮ್ಮ ಪೊಲೀಸರ ಏನು ಕೋರಿಕೆ ಇದೆ ಮತ್ತು ನಮ್ಮ ಕಾನೂನಿನ ಏನು ನಿಯಮ ನಿಬಂಧನೆಗಳಿವೆ, ಅವುಗಳನ್ನೆಲ್ಲವನ್ನು ಪಾಲಿಸ್ರಿ. ಮತ್ತು ನಿಮ್ಮ ಮಕ್ಕಳಿಗೂ ಕೂಡ ಅವನ್ನೆಲ್ಲ ತಿಳಿಸಿ ಹೇಳ್ರಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಹಬ್ಬದಲ್ಲಿ ಯಾವುದೂ ಕೂಡ ಕಾನೂನು ರೀತಿ ಕ್ರಮ ಕೈಗೊಳ್ತಕ್ಕಂಥ ಅವಕಾಶ ಬರಬಾರ್ದು. ಹಾಗಾಗಿ ಪೂರ್ವಭಾವಿ ಸಭೆಯನ್ನು ಮಾಡಿ ಏನಿದೆ ಕಾನೂನುಗಳೇನಿದ್ದಾವೆ, ಶಾಂತಿ ಸುವ್ಯವಸ್ಥೆ ಮತ್ತು ಕಾನೂನು ಸುವ್ಯವಸ್ಥೆಗೆ ಏನು ಪಾಲನೆ ಮಾಡಬೇಕು, ನೀವು ಹೋಗುವಾಗ ಬರುವಾಗ ಕೂಡ ಅಷ್ಟೇ ಸಂಚಾರ ನಿಯಮಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ನೀವೇ ಹಿರಿಯರೆಲ್ಲ ಜವಾಬ್ದಾರಿ ತೊಗೊಂಡು ಸ್ವಲ್ಪ ಮಕ್ಕಳಿಗೆಲ್ಲ ಸೈಡಿಗೆ ಕರ್ಸ್ಕೊಂಡು ನೀಟಾಗಿ ಹೋಗಿ ನೀಟಾಗಿ ಬರ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾವುದಕ್ಕೂ ಕಿವಿ ಕೊಡಬೇಡಿ ಅಂತ CPS ಸಾಹೇಬರು ಹೇಳಿದ್ದಾರೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವು ಕೂಡ ಕಿವಿ ಕೊಡೋದು ಬೇಡಿ. ಏನೇ ಇದ್ದು ನಮ್ಮ ಇಲಾಖೆಗೆ ಗಮನಕ್ಕೆ ತರ್ತೀರಿ ಅಂತ ಆಶಾಭಾವನೆ ಹೊಂದಿ ನನ್ನ ಸಲಹೆ ಸೂಚನೆ ಪಾಲನೆ ಮಾಡ್ತೀರಿ ಅಂತ ಅಂದ್ಕೊಂಡು ಈ ಒಂದು ಶಾಂತಿ ಸಭೆಯ ಘನ ಅಧ್ಯಕ್ಷತೆ ವಹಿಸಿಕೊಂಡ ಮಾನ್ಯ CPS ಸಾಹೇಬರಿಗೆ ತುಂಬ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ, ಪತ್ರಿಕಾ ಮಾಧ್ಯಮದವರು ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಶಾಂತಿ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡಲಿಕ್ಕೆ ಇಷ್ಟಪಡ್ತೀನಿ.